ವಿಕ್ಕಿ ಕೌಶಲ್, ರಶ್ಮಿಕಾ ಮಂದಣ್ಣ ಅಭಿನಯದ ಬಹು ನಿರೀಕ್ಷಿತ ಚಿತ್ರ ಛಾವ ಬಿಡುಗಡೆಯಾಗಿದೆ. ಛತ್ರಪತಿ ಶಿವಾಜಿಯ ಪುತ್ರ ಛತ್ರಪತಿ ಸಂಭಾಜಿ ಜೀವನ ಚರಿತ್ರೆ ಆಧಾರಿತ ಚಿತ್ರ ಛಾವ. ನಾವು ಈ ಸಿನಿಮಾ ನೋಡ್ಕೊಂಬನ್ನಿ ಬನ್ನಿ, ಸಿನಿಮಾ ಹೇಗಿದೆ ಅಂತ ನೋಡೋಣ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸಿನಿಮಾದ ಪ್ಲಸ್ ಪಾಯಿಂಟ್ ಅಂದರೆ ವಿಕ್ಕಿ ಕೌಶಲ್ ಅವರು ಇಡೀ ಪಾತ್ರದಲ್ಲಿ ಜೀವಿಸುತ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವರ ಅಭಿನಯ ನಿಜಕ್ಕೂ ಅದ್ಭುತ. ಈ ಸಿನಿಮಾ ನೋಡ್ತಾ ಇದ್ರೆ ಇತಿಹಾಸ ಕಣ್ಣು ಮುಂದೆ ಬಂದು ಹೋಗುತ್ತೆ, ಅಷ್ಟು ನೈಜವಾಗಿ ಈ ಸಿನಿಮಾನ ತೆಗೆದಿದ್ದಾರೆ. ಔರಂಗಜೇಬನ ಪಾತ್ರ ನಟಿಸಿರುವ ಅಕ್ಷಯ್ ಖನ್ನಾ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಿಜವಾಗ್ಲೂ ಆ ಪಾತ್ರ ನೋಡ್ತಾ ಇದ್ರೆ ನಮಗೆ ಅವರೇ ನಿಜವಾದ ಔರಂಗಜೇಬ, ಅವರನ್ನೇ ನಾವು ದ್ವೇಷ ಮಾಡೋಕೆ ಶುರು ಮಾಡಿರ್ತೀವಿ. ತುಂಬ ಪಾತ್ರಗಳು ಈ ಸಿನಿಮಾದಲ್ಲಿ ಬರುತ್ತೆ, ಆದರೆ ತುಂಬ ಹೈಲೈಟ್ ಆಗೋದು ವಿಕ್ಕಿ ಕೌಶಲ್ ಅವರ ಅಭಿನಯ. ಸಿನಿಮಾದ ಅರ್ಧ ಗಂಟೆ ಮಾತ್ರ ಸಖತ್ತಾಗಿ ಇಂಪ್ರೆಸ್ ಮಾಡಿದೆ ಮತ್ತು ತುಂಬ ಸೀನ್ಗಳು ಇದರಲ್ಲಿ ನಮಗೆ ನೆನಪಿಗೆ ಉಳಿಯುತ್ತೆ. ಇದೊಂದು ನೈಜಕತೆ ಆಧಾರಿತ ಚಿತ್ರ ಆದ್ದರಿಂದ ನಮಗೆ ಈ ಸಿನಿಮಾದಲ್ಲಿ ಏನೇನಾಗುತ್ತೆ ಅಂತ ಗೊತ್ತಿರುತ್ತೆ, ಆದರೆ ಅದು ಹೇಗೆ ಬರುತ್ತೆ ಅನ್ನೋದು ನಮಗೆ ಕಾತರದಿಂದ ಕಾಯಿಸಲ್ಪಡುತ್ತೆ. ಈ ಸಿನಿಮಾನ ಹೇಗೆ ಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ ತುಂಬ ಎಂಗೇಜಿಂಗ್ ಆಗಿಡ್ತಾರೆ ಮತ್ತು ಪ್ರತಿ ಸೀನು ಕೂಡ ಕ್ಲಾರಿಟಿಯಾಗಿ ಕೊಡ್ತಾರೆ. ಕೆಲವೊಂದು ಕಡೆ ನಮಗೆ ಬೋರ್ ಅನಿಸಿದ್ರು ಕೂಡ ಕೊನೆಯ ಅರ್ಧ ಗಂಟೆ ಮಾತ್ರ ನಮ್ಮನ್ನು ಎಳ್ಕೊಂಡು ಹೋಗ್ಬಿಡುತ್ತೆ. ಸೆಕೆಂಡ್ ಹಾಫ್ನಲ್ಲಿ ನಿಮಗೆ ಜಾಸ್ತಿ ಆ್ಯಕ್ಷನ್ಸ್ ಇದ್ದರೂ ಕೂಡ ಕ್ಲೈಮ್ಯಾಕ್ಸ್ನಲ್ಲಿ ಬರುವ ಕೆಲವೊಂದು ಸೀನ್ಗಳು ನಿಮ್ಮ ಕಣ್ಣಂಚಲ್ಲಿ ನೀರು ತರಿಸೋದಂತೂ ಪಕ್ಕ. ಈ ಸಿನಿಮಾದ ಮೈನಸ್ ಪಾಯಿಂಟ್ ಏನು ಹೇಳೋಕ್ಕಾಗಲ್ಲ. ಆದರೂ ಒಂದಂತೂ ಸತ್ಯ, ಈ ಸಿನಿಮಾ ಇಡೀ ಸಂಭಾಜಿ ಮಹಾರಾಜರ ಬಗ್ಗೆ ಫೋಕಸ್ ಮಾಡಿರೋದಂತೂ ಸತ್ಯ. ಬೇರೆ ಕ್ಯಾರೆಕ್ಟರ್ಗಳಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡದೇ ಇದ್ರೂ ಕೂಡ ಈ ಸಿನಿಮಾ ಅವ್ರ ಬಗ್ಗೆನೇ ಇರೋದ್ರಿಂದ ಅವ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ದಾರೆ. ಅದು ಕೆಲವೊಂದು ಕಡೆ ವರ್ಕ್ ಆದರೆ ಇನ್ನೂ ಕೆಲವು ಕಡೆ ನಮಗೆ ಬೇಜಾರನ್ನು ಉಂಟು ಮಾಡುತ್ತೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಇದು ಮಸ್ಟ್ ವಾಚ್ ಸಿನಿಮಾ. ಸಂಭಾಜಿ ಮಹಾರಾಜ್ ಅವರ ಜೀವನ ಚರಿತ್ರೆಯನ್ನು ತಿಳ್ಕೋಬೇಕು ಅಂತ ಮಾಡಿರುವ ಸಿನಿಮಾನೇ ಇದು. ನಿಜವಾಗ್ಲೂ ತುಂಬ ಇನ್ಸ್ಪೈರಿಂಗ್ ಸ್ಟೋರಿ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.